ವೀಕ್ಷಕರ, virat news ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮತದಾರರ ಪಟ್ಟಿಯಲ್ಲಿ ಒಂದು ಮತಗಳ ಕದ್ದಾಲಿಕೆ ಆಗಿದೆ. ಈ ಅಕ್ರಮ ಮತದಾನಗಳು ಸಹ ಬಂದಿದ್ದಾವೆ. ಹಾಗಾದ್ರಿಂದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದಿದೆ ಅಂತಂದು ಸಹ ರಾಹುಲ್ ಗಾಂಧಿ ಅವರ ಒಂದು ಏನು ಒಂದು ಗಂಭೀರ ಆರೋಪವನ್ನು ಮಾಡಿದ್ರು. ಈ ಒಂದು ಗಂಭೀರ ಆರೋಪಕ್ಕೆ ಒಂದು ಬೆಂಗಳೂರಿನಲ್ಲಿ ಬೃಹತ್ ಪ್ರತಿಭಟನೆಯನ್ನು ಸಹ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಒಂದು ಸಿ ಎಂ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಸಹ ಒಂದು ಭಾಗವಹಿಸಿ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಈ ಒಂದು ಆರೋಪವನ್ನು ಮಾಡಿದರು. ಈ ಒಂದು ಆರೋಪಕ್ಕೆ ಸ್ವಪಕ್ಷ ಸಚಿವರಿಂದಲೇ ಒಂದು ತೀವ್ರ ಮುಜುಗರದ ಹೇಳಿಕೆ ಉಂಟಾಗಿದೆ ಅಂತಲೇ ಹೇಳಲಾಗ್ತಾ ಇದೆ. ಹಾಗಾದರೆ ಯಾರು ಆ ಸಚಿವರು, ಏನು ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋದನ್ನ ನಾವು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹೌದು ವೀಕ್ಷಕರೇ, ಮತದಾರರ ಪಟ್ಟಿ ಸಿದ್ಧವಾಗಿದ್ದು ನಮ್ಮ ಸರ್ಕಾರದ ಅವಧಿಯಲ್ಲೇ, ಆಗ ಯಾಕೆ ಸುಮ್ಮನಿದ್ದೀರಿ ಅಂತಂದು ಸ್ವಪಕ್ಷೀಯರಿಗೆ ರಾಜಣ್ಣ ಅವರು ಒಂದು ಪ್ರಶ್ನೆಯನ್ನು ಸಹ ಹಾಕಿದ್ದಾರೆ. ತುಮಕೂರಿನಲ್ಲಿ ಮಾತನಾಡಿದ ಅವರು, ಕೆ ಎನ್ ರಾಜಣ್ಣ ಅವರು ಲೋಕಸಭಾ ಚುನಾವಣೆಯಲ್ಲಿ ಮತ ಕಳ್ಳತನದ ಬಗ್ಗೆ ರಾಹುಲ್ ಗಾಂಧಿ ಅವರ ಆರೋಪಕ್ಕೆ ಪ್ರತಿಕ್ರಿಯಿಸಿ, ಕಾಂಗ್ರೆಸ್ ಸರ್ಕಾರ ಇದ್ದಾಗಲೇ ಮತದಾರರ ಪಟ್ಟಿ ಸಿದ್ಧಪಡಿಸಲಾಗಿತ್ತು, ಆಗ ಯಾಕೆ ಸುಮ್ಮನಿದ್ರಿ ಅಂತಂದು ಪ್ರಶ್ನಿಸಿದ್ದಾರೆ. ಅಲ್ಲದೆ ವೋಟರ್ ಲಿಸ್ಟ್ ಬದಲಾವಣೆ ಮಾಡಿ ಪ್ರಧಾನಮಂತ್ರಿ ಆಗಿದ್ದಾರೆ ಎಂಬುದು ಸತ್ಯ, ಆದರೆ ಈ ಅಕ್ರಮಗಳು ನಡೆದಾಗ ಕಾಂಗ್ರೆಸ್ ಕಣ್ಣು ಮುಚ್ಚಿ ಕುಳಿತಿದ್ದು ಅವಮಾನಕರ ಸಂಗತಿ ಅಂತಂದು ಪಕ್ಷ ಸ್ವಪಕ್ಷದ ವಿರುದ್ಧವೇ ಸಹ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಮತ ಕಳ್ಳತನವಾಗಿದೆ ಎಂದು ಲೋಕಸಭೆ ವಿರೋಧ ಪಕ್ಷದ ನಾಯಕರಾದಂಥ ರಾಹುಲ್ ಗಾಂಧಿ ಅವರ ಆರೋಪ ಗಂಭೀರವಾಗಿದ್ದಾರೆ. ಈ ಸಂಬಂಧ ಪ್ರತಿಕ್ರಿಯಿಸಿದ ನೀಡಿರುವ ಕೆ ಸಹಕಾರ ಸಚಿವ ಕೆ ಎನ್ ರಾಜಣ್ಣ, ಕಾಂಗ್ರೆಸ್ ಸರ್ಕಾರದ ಅಧಿಕಾರದ ಇದ್ದಾಗಲೇ ಚುನಾವಣೆಗಾಗಿ ಮತದಾರರ ಪಟ್ಟಿಯಲ್ಲಿ ಸಿದ್ಧಪಡಿಸಲಾಗಿತ್ತು. ಆಗ ಯಾಕೆ ಈ ಬಗ್ಗೆ ಯಾರೂ ಯಾಕೆ ಮಾತನಾಡಲಿಲ್ಲ, ಸುಮ್ಮನಿದ್ದಿದ್ದು ಏಕೆ ಅಂತಂದು ಸ್ವಪಕ್ಷೀಯದವರನ್ನೇ ಕೆ ಎನ್ ರಾಜಣ್ಣ ಅವರು ಒಂದು ಪ್ರಶ್ನೆಯನ್ನು ಮಾತನಾಡಿದ ಮಾತನಾಡಿದ್ದಾರೆ. ತುಮಕೂರಿನಲ್ಲಿ ಒಂದು ಈ ಒಂದು ಮಾತನಾಡಿದ ಅವರು, ಮತ ಕಳವು ಕುರಿತು ಚರ್ಚೆ ಆರಂಭಿಸಿದರೆ ಅದು ಬೇರೆಯದೇ ದಿಕ್ಕಿಗೆ ಹೋಗುತ್ತದೆ. ಸತ್ಯಸಂಗತಿ ಏನೆಂಬುದರು ಲೋಕಸಭಾ ಚುನಾವಣೆ ಪ್ರಕ್ರಿಯೆ ಮತ್ತು ಮತದಾರರ ಪಟ್ಟಿ ಪರಿಷ್ಕರಣೆ ನಮ್ಮ ಸರ್ಕಾರದ ಅವಧಿಯಲ್ಲೇ ನಡೆದಿದೆ. ಆಗ ಎಲ್ಲರೂ ಈ ಬಗ್ಗೆ ಕಣ್ಣುಮುಚ್ಚಿ ಸಹ ಕುಳಿತಿದ್ದರು ಎಂದು ಕಾಂಗ್ರೆಸ್ಸಿಗರ ವಿರುದ್ಧವೇ ಒಂದು ಗಂಭೀರ ಆರೋಪ ಹೊರಿಸಿದರು. ಆದರೆ ಈ ಅಕ್ರಮಗಳ ನಡೆದಿರುವುದಂತೂ ಸತ್ಯ ಅಂತಂದು ಕೆ ಎನ್ ರಾಜಣ್ಣ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮೊದಲೆಲ್ಲ ಡ್ರಾಫ್ಟನ್ನು ಎಲೆಕ್ಷನ್ ಕಮಿಷನ್ನವರು ಕರೆದು ಮಾಡುತ್ತಿದ್ದರು. ಅವರು ಮಾಡಬಾರದನ್ನು ಮಾಡಿ ವೋಟರ್ ಲಿಸ್ಟ್ ಬದಲಾವಣೆ ಮಾಡಿ ಪ್ರಧಾನಮಂತ್ರಿ ಆಗಿದ್ದಾರೆ ಅಂತ ಅದು ನೂರಕ್ಕೆ ನೂರಷ್ಟು ಸತ್ಯ. ಆದರೆ ನಾವು ಎಲೆಕ್ಷನ್ ಕಮಿಷನ್ನವರು ಡ್ರಾಫ್ಟ್ ಮಾಡುವಾಗ ನೋಡಿ ನೋಡಿಕೊಳ್ಳಬೇಕಾದ ಬೇಡವಾ ಅಂತಂದು ಮಹದೇವಪುರದಲ್ಲಂತೂ ಮೋಸ ಮಾಡಿರೋದು ನಿಜ ಅಂತಂದು ಕೆ ಎನ್ ರಾಜಣ್ಣ ಅವರು ಈ ಸಂದರ್ಭದಲ್ಲಿ ಅವರು ಹೇಳಿದ್ದಾರೆ. ನಮ್ಮ ಸರ್ಕಾರದ ಅವಧಿಯಲ್ಲಿ ನಡೆದಿದ್ದು ಎನ್ನಲಾದ ಅಕ್ರಮಗಳ ಬಗ್ಗೆ ಆತ್ಮವಿಮರ್ಶೆಯ ಧಾಟಿಯಲ್ಲಿ ಮಾತನಾಡಿದ ಅವರು, ನಮ್ಮ ಕಣ್ಮುಂದೆಯೇ ಇಷ್ಟೆಲ್ಲ ಅಕ್ರಮಗಳು ನಡೆಯುತ್ತಿದ್ದರೂ ನಾವು ಆಗ ಸುಮ್ಮನಿದ್ದುದು ನಮಗೆಲ್ಲರಿಗೂ ಅವಮಾನಕರ ಸಂಗತಿ. ಇದಕ್ಕೆಲ್ಲ ನಾವು ನಾಚಿಕೆ ಪಡಬೇಕಾಗಿದೆ. ಆ ಸಮಯದಲ್ಲಿ ಮೌನವಾಗಿದ್ದು ಈಗ ಈ ವಿಷಯವನ್ನು ನಾವು ಪ್ರತಾ ಪ್ರಸ್ತಾಪಿಸುತ್ತಿದ್ದೇವೆ. ಪಕ್ಷದ ನಾಯಕರ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಭವಿಷ್ಯದಲ್ಲಿ ನಾವು ಇನ್ನೂ ಹೆಚ್ಚು ಜಾಗರೂಕತೆಯಿಂದ ಇರುತ್ತೇವೆ ಅಂತಂದು ಕೆ ಎನ್ ರಾಜಣ್ಣ ಅವರು ಸ್ಪಷ್ಟಪಡಿಸಿದ್ದಾರೆ.
ಮತಕಳ್ಳತನದ ಆರೋಪಕ್ಕೆ ಸಂಬಂಧಿಸಿದಂತೆ ರಾಹುಲ್ ಗಾಂಧಿ ಅವರು ಚುನಾವಣಾ ಆಯೋಗಕ್ಕೆ ದೂರು ಕೊಡದೆ ಮಲ್ಲಿಕಾರ್ಜುನ ಖರ್ಗೆ ಅವರ ನಿವಾಸಕ್ಕೆ ಹೋಗೋ ವಿಚಾರ ನನಗೆ ಗೊತ್ತಿಲ್ಲ. ಬೆಂಗಳೂರಿನಲ್ಲಿ ನಡೆದ ಕಾರ್ಯಕ್ರಮದ ನಂತರ ನಾನು ನೇರವಾಗಿ ತುಮಕೂರಿಗೆ ಬಂದೆ. ಅದರ ಮುಂದಿನ ಬೆಳವಣಿಗೆಗಳು ನನಗೆ ಗೊತ್ತಿಲ್ಲ ಅಂತಂದು ಕೆ ಎನ್ ರಾಜಣ್ಣ ಅವರು ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ. ಇನ್ನು ಇದೇ ವೇಳೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ನೀಡಬೇಕೆಂಬ ಕೆಲವು ಮಠಾಧೀಶರು ಸಹ ಒಂದು ಒತ್ತಾಯಿಸುತ್ತಿದ್ದಾರೆ. ಈ ಕುರಿತು ಪ್ರತಿಕ್ರಿಯಿಸಿದ ಕೆ ಎನ್ ರಾಜಣ್ಣ ಅವರು, ಎಲ್ಲವನ್ನೂ ಸ್ವಾಮೀಜಿಗಳೇ ನಿರ್ಧರಿಸುವುದಾದರೆ ರಾಜಕಾರಣದಲ್ಲಿ ಅವಶ್ಯಕತೆ ರಾಜಕಾರಣಿಗಳ ಅವಶ್ಯಕತೆ ಏನಿದೆ? ಎಲ್ಲ ಸ್ವಾಮೀಜಿಗಳೇ ಸೇರಿ ಆಡಳಿತ ತೀರ್ಮಾನಗಳನ್ನು ತೆಗೆದುಕೊಳ್ಳಬಹುದಲ್ಲ ಅಂತಂದು ಖಾರವಾಗಿ ಅವರು ಪ್ರತಿಕ್ರಿಯಿಸಿದ್ದಾರೆ. ಇನ್ನು ಮುಂದುವರೆದು ರಾಜಕೀಯ ಸ್ವಾಮೀಜಿಗಳು ಹೇಳಿದಂತೆ ನಡೆಯುವುದಿಲ್ಲ, ಹಾಗೆ ನಡೆಯಲು ಸಾಧ್ಯವೂ ಇಲ್ಲ ಅಂತಂದು ಕೆ ಎನ್ ರಾಜಣ್ಣ ಅವರು ಈ ಮೂಲಕ ಒಂದು ಹೇಳಿಕೆಯನ್ನು ಸಹ ಕೊಟ್ಟಿದ್ದಾರೆ. ಹಾಗಾಗಿ ಸ್ವಪಕ್ಷೀಯವರ ನಾಯಕರು ಕೆ ಎನ್ ರಾಜಣ್ಣ ಅವರಿಂದಲೇ ಒಂದು ಈ ಒಂದು ಹೇಳಿಕೆಯಿಂದ ಕಾಂಗ್ರೆಸ್ ಪಕ್ಷ ಮುಜುಗರಕ್ಕೆ ಆಗಿದೆಯಾ ಅಂತಂದು ಸಹ ನಾವೆಲ್ಲರೂ ಈ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಮಾತುಗಳು ಸಹ ಕೇಳಿಬರ್ತಾ ಇದೆ. ಹೀಗಾಗಿ ಮುಂದಿನ ಈ ಒಂದು ಬೆಳವಣಿಗೆ ಯಾವ ಮಟ್ಟಕ್ಕೆ ಹೋಗುತ್ತೆ ಅನ್ನೋದು ನಾವೆಲ್ಲರೂ ಕಾದು ನೋಡಬೇಕಾಗಿದೆ. ವೀಕ್ಷಕರು, ನಮ್ಮ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದ.